ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ದ್ವಾದಶ ರಾಶಿಗಳಿಗೆ ಷಡ್ಗ್ರಹ ಪ್ರಭಾವದಿಂದ ಆಗುವಂತಹ ಈ ಪ್ರತಿಕೂಲ ಫಲಿತಗಳನ್ನು ಹೇಳಿದ್ದೇವೆ. ಅದರಲ್ಲಿ ಕೆಲವು ರಾಶಿಗಳಾದ ಈ ದ್ವಾದಶ ರಾಶಿಗಳಿಗೆ ಈ ಷಡ್ಗ್ರಹದ ಪ್ರಭಾವ ಇರುತ್ತೆ. ಆ ಕೆಲವು ರಾಶಿಗಳಿಗೆ ಅತ್ಯುತ್ತಮ ಯೋಗ ಬರುವಂತಹ ಫಲಗಳು ಕೊಟ್ಟರು, ಕೆಲವು ರಾಶಿಗಳಿಗೆ ಅದು ಮಿಶ್ರ ಫಲಗಳು ಕೊಡ್ತಾ ಇದೆ, ಕೆಲವು ರಾಶಿಗಳಿಗೆ ತುಂಬಾ ಪ್ರತಿಕೂಲವಾದಂತಹ ಫಲಗಳು ಕೊಡ್ತಾ ಇದೆ. ಈ ಷಷ್ಠಗ್ರಹ ಪ್ರಭಾವ, ಈ ಷಷ್ಠಗ್ರಹ ಕೂಟ ಅನ್ನುವುದು ಇದೇ ವರ್ಷ 2025 ಮಾರ್ಚ್ 28ರಂದು ಮುಖ್ಯವಾಗಿ ಪೂರ್ವಭದ್ರ 4ನೇ ಪಾದದಂದು ಚಂದ್ರ ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಾ, ಚಂದ್ರನ ಜೊತೆಗೆ ರವಿ, ಬುಧ, ಶುಕ್ರ, ರಾಹು ಮತ್ತು ಶನಿ ಗ್ರಹಗಳು ಬಂದು ಸ್ಥಿರವಾಗಿ ನೆಲೆಸುತ್ತವೆ. ಆ ಕಾರಣದಿಂದ ಈ ಯಾವ ಫಲಗಳು ಉಂಟಾಗುತ್ತೆ ಅನ್ನೋದು ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳಿದುಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಈ ಯಾವ ಪರಿಹಾರಗಳು ತಗೋಬೇಕು ಈ ಷಷ್ಠಗ್ರಹ ಕೂಟದ ಈ ಸಂದರ್ಭದಲ್ಲಿ, ಈ ಪರಿಸ್ಥಿತಿಗಳ ಆ ಪ್ರತಿಕೂಲ ಪರಿಸ್ಥಿತಿಗಳು ಎದುರಾದಲ್ಲಿ ನಾವು ಯಾವ ರೀತಿ ಮುನ್ನೆಚ್ಚರಿಕೆಗಳು ತಗೋಬೇಕಾಗಿರುತ್ತೆ, ಮುಂಜಾಗ್ರತೆಯನ್ನು ತಗೋಬೇಕಾಗಿರುತ್ತೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇಷರಾಶಿ ಜಾತಕರಿಗೆ ತುಂಬಾ ಪ್ರತಿಕೂಲ ಫಲಿತಗಳು ಜಾಸ್ತಿನೇ ಕಾಣಿಸ್ತಾ ಇದೆ ಈ ಷಡ್ಗ್ರಹ ಕೂಟದಿಂದ. ಮುಖ್ಯವಾಗಿ ಈ ಮೇಷರಾಶಿಯಲ್ಲಿ ವ್ಯಯಭಾವದಲ್ಲಿ, ಅಂದರೆ 12ನೇ ಭಾವದಲ್ಲಿ, 12ನೇ ಸ್ಥಾನದಲ್ಲಿ ಈ ಷಡ್ಗ್ರಹ ಕೂಟ, ಷಷ್ಠಗ್ರಹ ಕೂಟ ಆಗುವ ಕಾರಣದಿಂದ ಮುಖ್ಯವಾಗಿ ಮೇಷರಾಶಿ ಜಾತಕರು ಕೆಲವಷ್ಟು ವಿಷಯಗಳಲ್ಲಿ ತುಂಬಾ ಮುಂಜಾಗ್ರತೆಯಿಂದ ವರ್ತಿಸಬೇಕಾಗಿರುತ್ತೆ. ತಮ್ಮ ಕಾರ್ಯಕಲಾಪಗಳನ್ನ ಮುಂಜಾಗ್ರತೆಯಿಂದ ತಾವು ಪರಿಹಾರಗಳನ್ನು ತಗೊಳ್ಬೇಕಾಗಿರುತ್ತೆ. ಮುಖ್ಯವಾಗಿ ಆ ಪರಿಹಾರಗಳ ವಿಷಯಕ್ಕೆ ಬಂದರೆ 12ರಲ್ಲಿ ಈ ಶನಿ, ರಾಹು ಮತ್ತು ರವಿ ಗ್ರಹಗಳು ಇರುವುದು ಅತ್ಯಂತ ಅಷ್ಟೊಂದು ಶುಭ ಫಲಿತಗಳು ಕೊಡೋಲ್ಲ. ಈ ಮುಖ್ಯವಾಗಿ ಶನಿ ರಾಹು ಒಂದೇ ಸ್ಥಾನದಲ್ಲಿದ್ದರೆ ತುಂಬಾ ಅನಾರೋಗ್ಯ ಸಮಸ್ಯೆಗಳು ಕಾಡುವಂತಹ ಮತ್ತು ಮರಣಾಂತಿಕ ವ್ಯಾಧಿಗಳು ಪ್ರಬಲುವಂತಹ ಸಾಧ್ಯತೆ ಇರುತ್ತೆ. ಇದು ವೈಯಕ್ತಿಕ ಜಾತಕದಲ್ಲಿ ಈ ತರ ಇದ್ರೂನು ತುಂಬಾ ಕೆಟ್ಟದು, ಅಶುಭ ಫಲ ಅಂತ ಹೇಳ್ತಾರೆ. ಆ ಕಾರಣದಿಂದ ಈ 12ನೇ ಭಾವದಲ್ಲಿ ಮೇಷರಾಶಿಯಲ್ಲಿ ಶನಿ, ರಾಹು ಮತ್ತು ಶನಿ ಮತ್ತು ರವಿ ಇರುವ ಕಾರಣದಿಂದ ನೀವು ಕೆಲವು ವಿಷಯಗಳಲ್ಲಿ, ನಾನು ಹೇಳ್ತಾ ಇರುವಂತಹ ಕೆಲವು ವಿಷಯಗಳಲ್ಲಿ ಮುಂಜಾಗ್ರತೆಯಿಂದ ನೀವು ಕ್ರಮಗಳನ್ನು ಕೈಗೊಳ್ಳಿ. ಅದೇ ರೀತಿ ನಾನು ಹೇಳುವಂತಹ ಪರಿಹಾರಗಳನ್ನ ಪಾಲಿಸಬೇಕಾಗಿ ನಿಮ್ಮಲ್ಲಿ ಕೋರುತ್ತೇನೆ. ಮುಖ್ಯವಾಗಿ ಈ ಮೇಷರಾಶಿಯವರು ಈ ಮಧ್ಯವರ್ತಿತ್ವ ಮಾಡುವುದರಲ್ಲಿ, ಮಧ್ಯದಲ್ಲಿದ್ದು ಸಾಲವನ್ನು ಕೊಡಿಸುವಂತಹ ಸಂದರ್ಭಗಳಲ್ಲಿ, ಯಾವುದಾದ್ರೂ ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಈ ಮಧ್ಯವರ್ತಿತ್ವ, ಯಾವುದಾದ್ರೂ ವಿವಾಹ ಸಂಬಂಧಕ್ಕೆ ಸಂಬಂಧಪಟ್ಟಂತೂ ಈ ಮಧ್ಯವರ್ತಿತ್ವವನ್ನು ತಗೊಂಡು ಮೀಡಿಯೇಟರ್ ಆಗಿ ಈ ಸಂಬಂಧಗಳು ಕುದುರಿಸುವಂತಹ ವಿಷಯಗಳಲ್ಲಿ ತುಂಬಾ ಈ ಗ್ರಹಕೂಟದ ಅವಧಿಯಲ್ಲಿ, ಸಮಯದಲ್ಲಿ ನೀವು ತುಂಬಾ ಕಾಳಜಿ ವಹಿಸಬೇಕಾಗಿರುತ್ತೆ. ತುಂಬಾ ಮುಂಜಾಗ್ರತೆಯಿಂದ ಜಾಗ್ರತೆಯಾಗಿ ನೀವು ನಿಭಾಯಿಸಬೇಕಾಗಿರುತ್ತೆ. ಆ ಕಾರಣದಿಂದ ಮೇಷರಾಶಿ ಜಾತಕರು ಯಾವುದೇ ಆಗ್ಲಿ ನೀವು ಮಧ್ಯದಲ್ಲಿದ್ದು ಜವಾಬ್ದಾರಿಯನ್ನ ತಗೊಂಡು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತುಂಬಾ ಎಚ್ಚರಿಕೆ ವಹಿಸಬೇಕಾಗಿರಿ ಇರುತ್ತೆ. ಮತ್ತೆ ನಿಮ್ಮ ಈ ಲೈಫ್ ಪಾರ್ಟ್ನರ್ಸ್ ಜೊತೆ, ಸಂಗಾತಿಯ ವಿಷಯಗಳಲ್ಲಿ ಅವರ ಜೊತೆ ಮಾತನಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಇಲ್ಲ ಅಥವಾ ವೈಮನಸ್ಕ ಸಂದರ್ಭ ವಿವಾದಗಳು ಬರುವಂತಹ ಸಂದರ್ಭಗಳಲ್ಲಿ, ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ನೀವು ಮೌನವಾಗಿ ಹೊರಗಡೆ ಬರುವುದು, ಮೌನವಾಗಿ ಅವರು ಹೇಳದ್ದನ್ನ ಕೇಳುವುದು ಈ ಅವಧಿಯಲ್ಲಿ ಈ ಮಾರ್ಚ್ 28ರಿಂದ ಮತ್ತು ಏಪ್ರಿಲ್, ಮೇ, ಜೂನ್ ಈ 3-4 ತಿಂಗಳು ನೀವು ನಿಮ್ಮ ಮಾತಿನಲ್ಲಿ ಗಮನ ಇಟ್ಕೊಳ್ಬೇಕಾಗಿರುತ್ತೆ. ಮತ್ತೆ ನೀವೇನಾದ್ರೂ ಪಬ್ಲಿಕ್ ರಿಲೇಶನ್ಶಿಪ್ ಅಲ್ಲಿ ತೊಡಗಿದ್ರೆ, ಈ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ, ಸಾಮಾಜಿಕ ವ್ಯವಹಾರಗಳಲ್ಲಿ ತೊಡಗಿದ್ರೆ ಅಂತಹ ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ನೀವು ತುಂಬಾ ಹುಷಾರಾಗಿ ಜೋಪಾನವಾಗಿ ನೀವು ವ್ಯವಹಾರಗಳನ್ನ ಮಾಡಬೇಕಾಗಿರುತ್ತದೆ. ಮತ್ತೆ ಈ ಅವಧಿಯಲ್ಲಿ ಮುಖ್ಯವಾಗಿ ಯಾರಾದರೂ ಉದ್ಯೋಗವನ್ನು ಮಾಡುತ್ತಾ ಇದ್ದರೆ, ಉದ್ಯೋಗವನ್ನು ಮಾಡುತ್ತಾ ಅಂತಹ ಪ್ರದೇಶಗಳಲ್ಲಿ ಉದ್ಯೋಗವನ್ನು ಬದಲಾಯಿಸೋಣ ಇಲ್ಲ ಉದ್ಯೋಗದಿಂದ ಹೊರಬರೋಣ ಅನ್ನುವಂತಹ ಕಠಿಣ ನಿರ್ಧಾರಗಳು ತಗೊಳ್ಳೋಕೆ ಹೋಗ್ಬೇಡಿ. ಯಾಕಂದ್ರೆ ಈ ಅವಧಿಯಲ್ಲಿ ಮತ್ತೆ ನೀವೇನಾದ್ರೂ ಕೆಲಸವನ್ನು ಕಳ್ಕೊಂಡ್ರೆ ನಿಮ್ಗೆ ಮತ್ತೆ ಅದನ್ನ ಹುಡ್ಕೋದಕ್ಕೆ, ಮತ್ತೆ ಹೊಸ ಉದ್ಯೋಗಕ್ಕೆ ಸೇರ್ಕೊಳ್ಳೋದಕ್ಕೆ ತುಂಬಾ ಅವಾಂತರಗಳು ಮತ್ತು ವಿಳಂಬ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕಾಗಿ ಮೇಷರಾಶಿಯವರು ಈ ಉದ್ಯೋಗ ಮತ್ತು ವೃತ್ತಿ ಉದ್ಯೋಗಗಳಲ್ಲಿ ಬದಲಾವಣೆ ಅನ್ನುವಂತಹ ವಿಷಯಗಳಲ್ಲಿ ತುಂಬಾ ಮುನ್ನೆಚ್ಚರಿಕೆಯಿಂದ ನೀವು ಕ್ರಮಗಳು ತಗೊಳ್ಬೇಕಾಗಿರುವಂತಹ ಅವಶ್ಯಕತೆ ಇರುತ್ತದೆ. ಇನ್ನ ಯಾವ ದಾನಗಳು ಮಾಡಿದರೆ ಈ ಅವಧಿಯಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಅನ್ನೋದು ಕಾಣಿಸುತ್ತೆ ಅಂದ್ರೆ, ಈ ರಾಹುಗ್ರಹ ಅನುಗ್ರಹಕ್ಕೋಸ್ಕರ ನೀವು ಈ ಉದ್ದಿನ ಕಾಳು ಇರುತ್ತಲ್ವ, ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆ 1.25 ಕೆಜಿ ನೀವೇನಾದ್ರೂ ದಾನವಾಗಿ ಕೊಡಬೇಕಾಗಿರುತ್ತೆ. ಮತ್ತು ರಾಹುಗ್ರಹದ ನವಗ್ರಹಗಳಲ್ಲಿ ರಾಹುಗ್ರಹದ ಹತ್ತಿರ ದೀಪಾರಾಧನೆ ಮಾಡುವುದರಿಂದ ಮತ್ತು ಈ ಹಸುವಿಗೆ, ಗೋಮಾತೆಗೆ ಬೆಲ್ಲವನ್ನು ಆಹಾರವಾಗಿ ನೀಡುವುದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಷಷ್ಠಗ್ರಹ ಕೂಟದಲ್ಲಿ ಅನುಭವವಾಗಿರುವಂತಹ ಸ್ವಲ್ಪ ಪ್ರತಿಕೂಲ ಫಲಿತಗಳನ್ನ ನೀವು ಕಡಿಮೆ ಮಾಡಬಹುದು ಮತ್ತು ಆ ದೋಷದಿಂದ ಹೊರಗಡೆ ಬರಬಹುದು ಅಂತ ಈ ದಾನಗಳನ್ನು ಮಾಡ್ತಾ ಇರಬೇಕು. ನಿತ್ಯವೂ ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಮುಂಚೆ ಎದ್ದೇಳಿ ನೀವು ಕೆಲಸ ಕಾರ್ಯಗಳಿಗೆ ಹೊರಡುವ ಮುಂಚೆ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಪ್ರತಿನಿತ್ಯವೂ ಸೂರ್ಯನಿಗೆ ನಮಸ್ಕಾರ ಮಾಡೋದು, ಸೂರ್ಯ ಜಪವನ್ನ 108 ಬಾರಿ ನೀವು ಧ್ಯಾನ ಮಾಡೋದ್ರಿಂದ, ಜಪ ಮಾಡೋದ್ರಿಂದ ಓಂ ನಮೋ ಸೂರ್ಯ ದೇವಾಯ ನಮಃ ಅಥವಾ ಓಂ ಜಪಾಕುಸುಮ ಸಂಕಾಸ್ಯಂ ಕಾಶ್ಯಪೀಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ ಅನ್ನುವಂತಹ ಸೂರ್ಯ ಮಂತ್ರವನ್ನ ನೀವು ಸೂರ್ಯ ನಮಸ್ಕಾರವನ್ನು ಮಾಡುವುದು, ಸೂರ್ಯ ಜಪವನ್ನು ಮಾಡೋದು, ಸೂರ್ಯ ಅಷ್ಟೋತ್ತರವನ್ನು ಪಾರಾಯಣ ಮಾಡುವುದು ಮತ್ತು ಸೂರ್ಯನಿಗೆ ನೀರಿನಿಂದ ಅರ್ಘ್ಯವನ್ನು ಬಿಡುವುದರಿಂದ ನಿಮಗೆ ಸೂರ್ಯ ರವಿ ಅನುಕೂಲವಾಗಿ ನಿಮಗೆ ಈ ಕಾಲದಲ್ಲಿ, ಈ ಷಡ್ಗ್ರಹ ಸಮಯದಲ್ಲಿ ಅನುಕೂಲರಾಗಿ ಇರ್ತಾರೆ, ನಿಮಗೆ ಮತ್ತಷ್ಟು ಶುಭ ಫಲಗಳನ್ನು ಕೊಡ್ತಾರೆ. ಮುಖ್ಯವಾಗಿ ನೀವು ಈ ಮೇಷರಾಶಿಯವರು ಶುಕ್ರವಾರದ ದಿನ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಮಾತುಕತೆಗಳು, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಮುಹೂರ್ತಗಳು ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದೇ ನಿರ್ಧಾರವನ್ನು ತಗೊಳ್ಳೋಕ್ ಮುಂಚೆ ಈ ಶುಕ್ರವಾರದ ದಿನ ಮಾಡ್ಕೊಳ್ಳೋಕ್ ಹೋಗ್ಬೇಡಿ. ಮತ್ತೆ ಶನಿವಾರದ ದಿನ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ತೀರ್ಮಾನಗಳು ಮತ್ತು ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಸ್ವಲ್ಪ ಗಮನವಾಗಿರಬೇಕಾಗಿರುತ್ತೆ. ಇನ್ನ ಶನಿವಾರದ ದಿನ ಶನಿ ಅನುಗ್ರಹಕ್ಕೋಸ್ಕರ ನೀವು ಶನಿಗೆ ತೈಲಾಭಿಷೇಕ ಮಾಡಿಸುವುದು ಮತ್ತು ಶನಿಗೆ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ ಸ್ವಲ್ಪ ಅನುಕೂಲತೆ ಅನ್ನೋದಿರುತ್ತೆ, ಸಮಸ್ಯೆಗಳಿಂದ ಸ್ವಲ್ಪ ಸುಧಾರಣೆ ಅನ್ನೋದು ನಿಮಗೆ ಸಿಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಷಷ್ಠಗ್ರಹ ಕೂಟದ ಸಮಯದಲ್ಲಿ, ಷಡ್ಗ್ರಹ ಕೂಟದ ಸಮಯಗಳಲ್ಲಿ ಬರುವಂತಹ ಪ್ರತಿಕೂಲ ಫಲಿತಗಳನ್ನ ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ ಅದನ್ನ ನೀವು ಎದುರು ನಿಂತು ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಈ ಮೇಷರಾಶಿಯವರು ತುಂಬಾ ಆರೋಗ್ಯದ ಬಗ್ಗೆ ಮತ್ತು ನಿಮ್ಮ ಕುಟುಂಬದ ಜೀವನದ ಬಗ್ಗೆ ಮತ್ತು ಮಾನಸಿಕವಾಗಿ ನೀವು ಪಡುವಂತಹ ಈ ಸಮಸ್ಯೆಗಳ ಬಗ್ಗೆ ತುಂಬಾ ಕಾಳಜಿ ವಹಿಸಬೇಕಾಗಿರುವಂತಹ ವಿಷಯಗಳಾಗಿರುತ್ತೆ. ಮುಖ್ಯವಾಗಿ ಈ ಪ್ರಯಾಣಗಳು ಮಾಡುವಂತಹ ಸಂದರ್ಭದಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಂಡು ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಸಮಯಗಳಲ್ಲಿ ನೀವು ಪ್ರತಿನಿತ್ಯವೂ ಈ ಪಾರಾಯಣ ಸೂರ್ಯ ಪಾರಾಯಣ ಮಾಡುವುದು ಮತ್ತು ರಾಹು ಅನುಗ್ರಹಕ್ಕೋಸ್ಕರ ನಾನು ಹೇಳಿರುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎಲ್ಲ ಉತ್ತಮವಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.